ಈ ನರಸಿಂಹದೇವರೇನಿದ್ದಾರೆ ಅವರು ಎಲ್ಲ ಗ್ರಹಗಳ ನಿಯಾಮಕರು. ನಾವಿವತ್ತು ನವಗ್ರಹ ದೇವತೆಗಳ ಆರಾಧನೆಯನ್ನು ಮಾಡಬೇಕಾದ್ರೆ ನವಗ್ರಹ ದೇವತೆಗಳ ಒಳಗಡೆ ಭಾರತೀ ರಮಣ ಮುಖ್ಯ ಪ್ರಾಣನ ಒಳಗಡೆ ಲಕ್ಷ್ಮೀ ನರಸಿಂಹದೇವರನ್ನು ಚಿಂತನೆ ಮಾಡ್ತೀವಿ. ಹಾಗಾಗಿ ಲಕ್ಷ್ಮೀ ನರಸಿಂಹದೇವರ ಅತ್ಯಂತ ಪ್ರೀತಿಪಾತ್ರರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು. ಅದಕ್ಕೆ ಇವತ್ತಿಗೂ ರಾಯರ ಬೃಂದಾವನಗಳ ಮೇಲೆ ನಿಶ್ಚಯವಾಗಿ ನರಸಿಂಹದೇವರ ಪ್ರತಿಮೆಗಳನ್ನು ಇಟ್ಟಿರ್ತಾರೆ. ಅದಕ್ಕೋಸ್ಕರ ಈ ಮಾತನ್ನು ಅವರು ಹೇಳ್ತಾರೆ. ನರಸಿಂಹದೇವರ ಅತ್ಯಂತ ಪ್ರೀತಿಪಾತ್ರ ರಾಯರು. ನಿಮಗೆ ಗ್ರಹಗಳ ದೋಷ ಇದೆ ಅನ್ನೋದಾದರೆ ನೀವು ಖಂಡಿತ ಬಂದು Mantralaya ದಲ್ಲಿ ಗುರುಗಳ ಸೇವೆಯನ್ನು ಮಾಡಿದ್ರಿ ಅಂತಾದರೆ, ಅಥವಾ ನಿಮ್ಮ ನಿಮ್ಮ ಮನೆಗಳ ಎಲ್ಲಿ ಸುತ್ತಮುತ್ತ ರಾಯರ ಮೃತ್ತಿಕಾ ಬೃಂದಾವನಗಳಿದೆ ಅಲ್ಲಿ ನೀವು ಸೇವೆಯನ್ನು ಮಾಡಿದ್ರಿ ಅಂತಾದರೆ, ರಾಯರ ಅಂತರ್ಗತನಾದಂತಹ ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತನಾದ ಲಕ್ಷ್ಮೀ ನರಸಿಂಹದೇವರು ನಿಮಗೆ ಆ ಗ್ರಹಗಳ ದೋಷವನ್ನು ಕಮ್ಮಿ ಮಾಡಿಸಿ ಕೊಡ್ತಾರೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದುರ್ವಾದಿಧ್ವಾಂತರವಜೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಅನವದ್ಯಾತ್ಮಚಾರಿತ್ರ್ಯಂ ವಾದಿಕದ್ಯೋತ ಭಾಸ್ಕರಂ ವಿದ್ಯಾಮಾನ್ಯ ಗುರುನ್ ವಂದೇ ವಿದ್ಯಾ ವಿದ್ಯೋತ ಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವೇಶತೀರ್ಥ ಗುರುಭ್ಯೋ ನಮಃ. ಕೃಷ್ಣಾವಧೂತರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರನ್ನ
ಓಂ ಗ್ರಹದೋಷಘ್ನಾಯ ನಮಃ.
ಗ್ರಹದೋಷಜ್ಞ ಅಂದರೆ ಗ್ರಹಗಳಿಂದ ನಮಗೆ ಉಂಟಾಗುವಂತಹ ಕಷ್ಟಗಳನ್ನು ಪರಿಹಾರ ಮಾಡ್ತಕ್ಕಂಥವರು, ಗ್ರಹ ಸಂಬಂಧಿಯಾದಂತಹ ದೋಷಗಳು ಏನಿದೆ ಅದನ್ನು ಪರಿಹಾರ ಮಾಡುವಂಥವರು ಅಂತ. ಅಂದರೆ ಅದನ್ನು ಪರಿಹಾರ ಮಾಡಬೇಕಾಗಿದ್ದರೆ ನಮ್ಮಿಂದ ಆ ಕೆಲಸಗಳನ್ನು ಮಾಡಿಸ್ತಾರೆ. ರಾಯರನ್ನು ಪ್ರಾರ್ಥನೆ ಮಾಡಿಕೊಂಡು ಅವರನ್ನು ನಾವು ಸೇವೆ ಮಾಡಿದಾಗ ರಾಯರು ನಮ್ಮಲ್ಲಿ ಗ್ರಹದೋಷ ಪರಿಹಾರಕ್ಕೆ ಬೇಕಾದಂತಹ ಮಾರ್ಗಗಳೇನೇನಿದೆ ಅದನ್ನು ನಮ್ಮೊಳಗಡೆ ಪ್ರೇರಣೆ ಮಾಡ್ತಾರೆ. ಆ ಕೆಲಸಗಳನ್ನು ಮಾಡೋದ್ರಿಂದ ನಮಗೆ ಗ್ರಹದೋಷ ಅನ್ನೋದು ಪರಿಹಾರ ಆಗುತ್ತೆ. ಈ ಗ್ರಹಗಳ ದೋಷ ಅದು ಪ್ರತಿಯೊಬ್ಬನ ಜೀವನದಲ್ಲೂ ಕೂಡ ಬರ್ತಕ್ಕಂಥದ್ದೇ. ಹುಟ್ಟಿದಾಗಿನಿಂದ ಸಾಯುವ ತನಕ ತಾನು ಪ್ರತಿಯೊಂದು ಗ್ರಹಗಳು ಇಷ್ಟಿಷ್ಟು ವರ್ಷಗಳ ಕಾಲ ಒಬ್ಬೊಬ್ಬ ಜೀವನ ಕಾಲಗಳಲ್ಲಿ ತಾವು ಕೂಡ ಒಂದಾಗಿ ನಿಂತು ಅವನನ್ನು ಸತ್ಕರ್ಮಗಳಲ್ಲಿ ಪ್ರೇರಣೆ ಮಾಡುವ ರೀತಿಯಲ್ಲಿ ಒಂದಿಷ್ಟು ಕೆಲಸಗಳನ್ನು ಮಾಡುತ್ತೆ. ಅವನ ಪ್ರಾರಬ್ಧಾನುಸಾರ ಅವನಿಗೆ ಫಲಗಳು ಸಿಗತ್ತೆ. ಕೆಲವೊಂದು ಸತಿ ತಾನು ತೀರಾ ಯಾವ ಸತ್ಕರ್ಮನೂ ಮಾಡದೆ ಬರೀ ಕೆಟ್ಟ ಕೆಲಸ ಮಾಡಿಕೊಂಡೇ ಜೀವನ ಮಾಡ್ತಿರ್ತಾನೆ, ಒಂದು ಒಳ್ಳೆ ಕೆಲಸ ಮಾಡೋಲ್ಲ ಅಂದಾಗ ಅವಾಗ ಏನಾಗುತ್ತೆ, ಈ ಒಳ್ಳೆ ಕೆಲಸ ಇವನಿಂದ ಆಗಬೇಕಾಗಿದ್ದರೆ ನಾವು ಸಾಮಾನ್ಯವಾಗಿ ಎಲ್ಲ ಚೆನ್ನಾಗಿದ್ದಾಗ ಒಳ್ಳೆ ಕೆಲಸ ಮಾಡಲಿಕ್ಕೆ ಹೋಗೋಲ್ಲ, ಏನಾದರೂ ಜೀವನದಲ್ಲಿ ಹಾಳಾದರೆ ಒಳ್ಳೆ ಕೆಲಸ ಮಾಡಲಿಕ್ಕೆ ಅಂತ ಮುಂದಿನ ಹೆಜ್ಜೆ ಇಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಎಲ್ಲರೂ ಅಲ್ಲ, ಸಾಮಾನ್ಯವಾಗಿ ಇದು ನಡೆಯುತ್ತೆ. ಹಾಗಾಗಿ ಆ ಕೆಲವೊಂದು ಸತಿ ನಮ್ಮ ಪ್ರಾರಬ್ಧವನ್ನು ನಾವು ಅನುಭವಿಸಬೇಕಾಗಿರುತ್ತೆ. ಅದನ್ನು ಈ ಗ್ರಹಗಳ ಮೂಲಕ ಭಗವಂತ ನಮಗದನ್ನು ವ್ಯವಸ್ಥೆ ಮಾಡಿಸಿ ಕೊಡ್ತಾನೆ. ಯಾರ್ಯಾರಿಗೆ ಯಾವ್ಯಾವ ಕಾಲಗಾಲಗಳಲ್ಲಿ ಹುಟ್ಟಿದಾಗ ಯಾವುದೋ ಒಂದು ರಾಹು ದಶೆ, ಹುಟ್ಟಿ ಆಮೇಲೆ ಶುಕ್ರ ದಶೆ, ಶನಿ ದಶೆ, ಹೀಗೆ ಒಂದೊಂದು ದಶಾ ಭುಕ್ತಿ ಅದನ್ನು ಅವನು ಅನುಭವಿಸಬೇಕು. ಆ ಕಾಲದಲ್ಲಿ ವಿಶೇಷವಾಗಿ ಆ ಗ್ರಹಗಳ ಆರಾಧನೆಯನ್ನು ಮಾಡುವಂಥದ್ದು ಅವಶ್ಯ ಕರ್ತವ್ಯ. ಮತ್ತು ಸಂಧಿಶಾಂತಿ ಅಂತ ಕೆಲವು ಶಾಂತಿಗಳನ್ನು ತಾನು ತನ್ನ ಜೀವನದಲ್ಲಿ ಮಾಡಬೇಕಾಗತ್ತೆ. ಆ ಬೃಹಸ್ಪತಿ ಗ್ರಹ, ಬೃಹಸ್ಪತಿ ದಶೆ, ಗುರು ದಶೆಯಿಂದ ರಾಹು ದಶೆಗೆ ಸಂಚಾರ, ಮತ್ತು ಶುಕ್ರನಿಂದ ಆದಿತ್ಯನ ದಶೆಗೆ ಸಂಚಾರ. ಶುಕ್ರ ತನ್ನ ಕೆಲಸಗಳನ್ನು ಮುಗಿಸಿ ಇನ್ನು ಆದಿತ್ಯನ ದಶೆ ಪ್ರಾರಂಭ ಆಗುವಾಗ ಅವರಿಬ್ಬರ ನಡುವೆ ಆ ಸಂಧಿ ಕಾಲದಲ್ಲಿ ತಾನು ಶಾಂತಿಯನ್ನು ಮಾಡಿಕೊಂಡು ಮುಂದೆ ಆದಿತ್ಯ ನನಗೆ ಉತ್ತಮವಾದಂತಹ ಆರೋಗ್ಯ, ಆಯಸ್ಸು, ಸತ್ಕರ್ಮಗಳನ್ನು ಮಾಡೋ ಹಾಗೆ ಕಾಪಾಡಲಿ. ಮುಗಿದು ಇನ್ನೇನು ಶುಕ್ರದಶೆ ಮುಗಿದು ಇವಾಗ ಆದಿತ್ಯನ ದಶೆ ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ಇಷ್ಟು ದಿನ ನನ್ನನ್ನು ಚೆನ್ನಾಗಿ ಸತ್ಕರ್ಮಗಳನ್ನು ಮಾಡಿಸಿ ಒಳ್ಳೆ ವೈಭವದಿಂದ ಜೀವನ ಮಾಡಿಸಿಕೊಟ್ಟಿದ್ದಕ್ಕೆ ಕೃತಜ್ಞತೆಯನ್ನು ಸಮರ್ಪಿಸೋದು, ಒಬ್ಬರಿಗೆ ವಂದನಾರ್ಪಣೆ, ಒಬ್ಬರಿಗೆ ಸ್ವಾಗತ. ಇದು ತನ್ನ ಜೀವನದಲ್ಲಿ ತಾನು ಮಾಡಬೇಕಾದಂತಹ ಕರ್ತವ್ಯ ಆಯಿತು. ಹಾಗಾಗಿ ಈ ದೋಷಗಳು ಬಂದಾಗ ಇದನ್ನು ಪರಿಹಾರ ಮಾಡಿಕೊಳ್ಬೇಕಾಗಿದ್ದರೆ ನಮಗೆ ಗೊತ್ತಿಲ್ಲದೆ ನಾವು ಅನೇಕ ಸಂಧಿಶಾಂತಿಗಳನ್ನು ಮತ್ತೊಂದನ್ನು ಮರೆತು ಅಥವಾ ಕೆಲವೊಮ್ಮೆ ತಾತ್ಸಾರ ಮಾಡಿ ಅದನ್ನೆಲ್ಲ ಬಿಟ್ಬಿಟ್ಟಿರ್ತೀವಿ. ಇದನ್ನೆಲ್ಲ ಏನು ಮಾಡೋದು ಬೇಡ, ಅವ್ರು ಹೇಳ್ತಾನೆ ಇರ್ತಾರೆ, ಅದಕ್ಕೂ ನಮಗೇನು ಸಂಬಂಧ ಅಂತ. ಆ ರೀತಿ ಎಲ್ಲ ಮಾಡದೆ ಈ ಗ್ರಹಗಳ ಸಂಬಂಧಪಟ್ಟಂತಹ ಶಾಂತಿಗಳನ್ನು ಮಾಡ್ಕೊಳ್ಬೇಕು. ಎಷ್ಟೆಷ್ಟೋ ವರ್ಷಗಳಲ್ಲಿ ಮಾಡ್ಕೊಳ್ಳದೆ ಬಿಟ್ಟೋದಾಗ ಅದರಿಂದ ಬಂದ ದೋಷಗಳೇನಿರುತ್ತೆ ಅದು ನಮ್ಮ ಜೀವನದಲ್ಲಿ ಕಾಡ್ತಾ ಇರುತ್ತೆ. ಪ್ರಧಾನವಾಗಿ ಎಲ್ಲ ದೋಷಗಳನ್ನು ಗುರುಗಳ ಸನ್ನಿಧಾನದಲ್ಲಿ ಹೋಗಿ ಯಾವ್ಯಾವ ಶಾಂತಿಗಳೋ ಏನೋ, ಯಾರ ಶಾಪವೋ ಅಥವಾ ಏನೋ ನಮ್ಮ ಗ್ರಹಚಾರವೋ ಗೊತ್ತಿಲ್ಲ ಸ್ವಾಮಿ, ಹಾಗಾಗಿ ಅದನ್ನೆಲ್ಲ ತಾವು ಪರಿಹಾರ ಮಾಡಿಕೊಡ್ಬೇಕು ಅಂತ ರಾಯರ ಹತ್ರ ಒಳ್ಳೆ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿ ಸೇವೆ ಮಾಡಿದರೆ ಖಂಡಿತ ನಮಗಿರುವಂತಹ ಗ್ರಹಚಾರಗಳು ಅದರ ದೋಷಗಳು ಪರಿಹಾರ ಆಗುತ್ತೆ. ಅಥವಾ ಕೆಟ್ಟ ಸ್ಥಾನಗಳು, ಈ ಗ್ರಹಗಳೆಲ್ಲ ಸುತ್ತುತ್ತಾ ಸುತ್ತುತ್ತಾ ತನ್ನದ್ದೇ ಆದಂತಹ ಸ್ಥಾನಗಳು ಅಂತ ಇರುತ್ತೆ. ಒಂದೊಂದು ಸ್ಥಾನದಿಂದ ಮತ್ತೊಂದು ಸ್ಥಾನವನ್ನು ನೋಡಬೇಕಾದ್ರೆ ಕೆಲವೊಂದು ಶುಭ ದೃಷ್ಟಿಗಳಾದರೆ ಕೆಲವೊಂದು ವಕ್ರದೃಷ್ಟಿಗಳಾಗಿರುತ್ತೆ. ಕೆಲವು ಒಂದೇ ಮನೆಯಲ್ಲೇ ಇಷ್ಟಿಷ್ಟು ಗ್ರಹಗಳು ಕೂಡ ಸೇರಿರುತ್ತೆ, ಅದರಿಂದಾಗಿ ಕೆಟ್ಟದ್ದಾಗುತ್ತೆ ಅಂತ ಇರುತ್ತೆ. ಹೀಗೆಲ್ಲ ಅನೇಕ, ಅದು ಒಂದೇ ಗ್ರಹ ಇಷ್ಟು ಗ್ರಹಗಳು ಒಂದೇ ಮನೆಯಲ್ಲಿ ಸೇರಿರೋದಾಗಲಿ, ಈ ಮತ್ತೊಂದೆಲ್ಲ ಏನೇನಿದೆ, ಈಗ ಒಂದು 5 ಗ್ರಹಗಳು ಎಲ್ಲೋ ಒಂದು ಕಡೆ ಸೇರಿದೆ, ಕೆಟ್ಟ ಕೆಲವೊಂದಿಷ್ಟು ಗ್ರಹಗಳನ್ನು ಪಾಪಗ್ರಹಗಳು ಅಂತ ಕರೀತಾರೆ. ಅದು ಎಲ್ಲ ಒಂದೇ ಕಡೆ ಸೇರಿದಾಗ ನಮಗೆ ಅನಿಷ್ಟವೋ ಇನ್ನೊಂದು ಮತ್ತೊಂದು ಆಗ್ತಾ ಇರುತ್ತೆ. ನಾವು ಪ್ರಾರ್ಥನೆ ಮಾಡಿದರೆ ಮುಂದಕ್ಕೆ ಹೋಗ್ತಾರೆ ಅಂದ್ರೆ ಅದು ಆ ರೀತಿಯಲ್ಲ, ಅವರು ಸಂಚಾರ ಮಾಡೋ ಕಾಲದಲ್ಲೇನೆ ಅವರು ಮುಂದಕ್ಕೆ ಹೋಗೋದು. ಆದರೆ ನಾವು ಆ ಇರುವ ಕಾಲದಲ್ಲಿ ಗುರುಗಳನ್ನು ಸ್ಮರಣೆ ಮಾಡಿ ಗುರುಗಳ ಸೇವೆಯನ್ನು ಮಾಡುವಾಗ ಭಗವಂತನ ಅನುಗ್ರಹ ನಮ್ಮ ಮೇಲಿರುತ್ತೆ, ಅದು ಎಲ್ಲ ಗ್ರಹಗಳಿಗಿಂತ ಉತ್ತಮವಾದಂತಹ. ಈಗ ಚಿಕ್ಕ ಚಿಕ್ಕ ವ್ಯಕ್ತಿಗಳು ಸೈನ್ಯದಲ್ಲಿ ಬಹಳ ದೊಡ್ಡ ವ್ಯಕ್ತಿ ಅಂತಿರ್ತಾರೆ, ಎಲ್ಲರನ್ನೂ ಸೈನಿಕರು ಸಾಮಾನ್ಯವಾಗಿ ಕರಿಬೋದು. ಆದರೆ ಈ ಎಲ್ಲ ಸೈನಿಕರನ್ನು ನಿಯಂತ್ರಣ ಮಾಡುವ ಮತ್ತೊಬ್ಬ ಸೈನಿಕ ಅಂತಿರ್ತಾನೆ, ಅವನು ಹೇಳಿದಾಗ ಇವ್ರು ಕೇಳ್ತಿರ್ತಾರೆ. ಹಾಗೆ ಇಲ್ಲಿ ಈ ಗ್ರಹಗಳನ್ನು ಮೀರಿದ ಶಕ್ತಿ ಏನು ಭಗವಂತ ಇದ್ದಾನೆ, ಅವನ ಸನ್ನಿಧಾನದಲ್ಲಿ ನಾವಿದ್ವಿ ಅಂದರೆ ನಮಗೆ ನಿರಂತರವಾಗಿ ಕ್ಷೇಮ. ಈ 5 ಗ್ರಹಗಳು ಒಂದೇ ಕಡೆ ಇದ್ದು ಅದರಿಂದ ಅನಿಷ್ಟ ಆಗಬೇಕು ಅಂತಿದ್ರೂ ನಾವು ಭಗವಂತನಲ್ಲೇ ಮನಸ್ಸನ್ನು ಇಟ್ಟುಕೊಂಡು ಗುರುಗಳ ಸೇವೆಯಲ್ಲೇ ನಮ್ಮ ಜೀವನವನ್ನು ಕಳೀತಾ ಇದ್ದರೆ ಖಂಡಿತವಾಗಲೂ ಎಂಥೆಂಥದ್ದೇ ಗ್ರಹಗಳ ಕೂಟಗಳಿದ್ದರೂ ಅಥವಾ ಅದರ ಸ್ಥಾನಗಳಿಂದ ಕೆಟ್ಟ ದೃಷ್ಟಿಯೋ ಮತ್ತೊಂದೋ ಬರ್ತಾ ಇದ್ದರೂ ಕೂಡ ಅದು ನಮಗೆ ಪರಿಹಾರ ಆಗುತ್ತೆ. ಈ ಅಂಶಗಳನ್ನು ಇಟ್ಟುಕೊಂಡು ಅವರು ಗ್ರಹದೋಷಜ್ಞ ಅಂತ ಹೇಳಿದ್ದೆ ಹೊರತು ನಮಗೆ ಇವತ್ತು ಯಾವುದೋ ಒಂದು ಶನಿ ದಶೆ ನಡೀತಾ ಇದೆ, ನಾವು ಹೋಗಿ ರಾಯರನ್ನು ವಿಶೇಷವಾಗಿ ಸೇವೆ ಮಾಡಿದ ಕೂಡಲೇ ಶನಿಯಿಂದ ಶುಕ್ರಂಗೆ ಬರುತ್ತೆ, ಆ ರೀತಿಯಾಗಿ ಆಗೋದಲ್ಲ ಇದು. ಶನಿ ದಶೆ ಅದು ಎಲ್ಲಿ ತನಕ ಇರುತ್ತೋ ಅದು ಪೂರ್ತಿ ಮುಗಿಯೋ ತನಕಲೂ ಇದ್ದೇ ಇರುತ್ತೆ. ಆದರೆ ಆ ಮುಗಿಯುವ ಕಾಲದಲ್ಲಿ ನಮಗೆ ಬಹಳ ದೊಡ್ಡ ಏಟು ಬೀಳುವ ಸಂದರ್ಭಗಳನ್ನು ಈ ರಾಯರ ಸೇವೆಯ ಮೂಲಕ ನಾವು ಚಿಕ್ಕದಾಗಿ ಮಾಡಿಕೊಳ್ಳಬಹುದು ಅನ್ನೋದು ಅದರ ಪ್ರಧಾನವಾದ ತಾತ್ಪರ್ಯ. ಮತ್ತು ಅದರ ಜೊತೆ ಜೊತೆಗೆ ಎಲ್ಲ ಗ್ರಹಗಳ ಏಕಾದಶ ಸ್ಥಾನ, ಏಕಾದಶ ಸ್ಥಾನದಲ್ಲಿದ್ದರೆ ನಮಗೆ ಒಳ್ಳೆಯ ಸಿದ್ಧಿ, ಅದು ಒಳ್ಳೆ ಶುಭ ದೃಷ್ಟಿ. ಹಾಗಾಗಿ ಏಕಾದಶ ಸ್ಥಾನದಲ್ಲಿ ಏನೆಲ್ಲ ಫಲಗಳು ಇದ್ದಾಗ ಫಲಗಳು ದೊರೆಯುತ್ತೋ ಆ ರೀತಿಯ ಫಲಗಳು ನಮಗೆ ಬೇಕಾಗಿದ್ದರೆ ಆಗ ನಾವು ರಾಯರ ಗುರುಗಳ ಸೇವೆಯನ್ನು ಮಾಡಬೇಕು. ಗುರು ಸೇವೆಯಿಂದ ಸಿಗದೇ ಇರುವಂಥದ್ದು ಯಾವುದೂ ಇಲ್ಲ. ಎಲ್ಲ ಸಂಪತ್ತುಗಳನ್ನು ತಂದು ನಮ್ಮ ಕಣ್ಣು ಮುಂದೆ ಇಡುವಂಥದ್ದು ಅದು ಗುರುಗಳ ಸೇವೆ. ಹರೌರುಷ್ಟೇ ಗುರುಸ್ತ್ರಾತ ಗುರೌರುಷ್ಟೇ ನಕಶ್ಚನ ಅನ್ನೋ ಮಾತು ಅದು ಬಹಳ ಸೊಗಸಾಗಿದೆ. ಅದು ದೇವರು ಒಂದು ವೇಳೆ ಕೋಪ ಮಾಡಿಕೊಂಡ ಅಂದರೆ ನಮ್ಮ ವಿಷಯದಲ್ಲಿ, ಅಂದರೆ ದೇವರಿಗೆ ಕೋಪ ಬರೋ ಹಾಗೆ ನಾವು ಮಾಡಿದ್ವಿ, ಯಾವತ್ತಿಗೂ ದೇವರಿಗೆ ಕೋಪ ಎಲ್ಲ ಬರೋದೇ ಇಲ್ಲ ಅಂಥ ವ್ಯಕ್ತಿ ಅವನು ಭಗವಂತ. ಅಂದರೆ ಒಂದು ಸಾಮಾನ್ಯವಾಗಿ ಗುರುಗಳ ಮಹತ್ವ ಎಂಥದ್ದು ಅಂತ ತಿಳಿಸ್ಲಿಕ್ಕೆ ಹೇಳ್ತಾರೆ. ದೇವರಿಗೆ ಒಂದು ವೇಳೆ ಕೋಪ ಬಂದರೆ ನಾವು ಆವಾಗ ಗುರುಗಳಿದ್ದಾರೆ ನಮ್ಮನ್ನು ಕಾಪಾಡಲಿಕ್ಕೆ. ನಾವು ಗುರುಗಳ ಹತ್ರ ಹೋಗಿ ಇಂಥದ್ದೊಂದು ತಪ್ಪು ಮಾಡಿಬಿಟ್ಟಿದ್ದೀನಿ, ದಯವಿಟ್ಟು ಕ್ಷಮಿಸಬೇಕು, ನಾನು ಇವಾಗ ಹೋದರೆ ದೇವ್ರು ಕೋಪ ಮಾಡಿಕೊಂಡಿದ್ದಾನೆ ಅಂದಾಗ ಇವರು ನಮ್ಮ ಪರವಾಗಿ ಮಾತಾಡಿ ಅದನ್ನು ಸಮಾಧಾನ ಪಡಿಸ್ತಾರೆ. ಇಲ್ಲ, ಏನೋ ಅವನು ನನ್ನ ಭಕ್ತ, ಏನೋ ಅಚಾತುರ್ಯದಿಂದ ಇಂಥ ತಪ್ಪು ಮಾಡಿದ್ದಾನೆ, ಕ್ಷಮಿಸಬೇಕು ಅಂತ. ದೇವರು ಖಂಡಿತ ಕ್ಷಮಿಸ್ತಾನೆ. ಗುರುಗಳ ಹೇಳ್ತಿದ್ದಾರೆ, ಯಾಕೆಂದರೆ ಗುರುಗಳ ಮೇಲೆ ಅವನಿಗೆ ಅತ್ಯಂತ ಪ್ರೀತಿ ಭಗವಂತನಿಗೆ. ಆದರೆ ನಾವು ಗುರುಗಳ ವಿಷಯದಲ್ಲೇ ತಪ್ಪಾಗಿ ನಡ್ಕೊಂಡ್ವಿ ಅಂತಾದರೆ ನಮ್ಮನ್ನು ಕಾಪಾಡಲಿಕ್ಕೆ ಯಾರೂ ಇಲ್ಲ. ನಾವು ಅವಾಗ ದೇವರ ಹತ್ರ ಹೋದರೆ ದೇವರು ಖಂಡಿತ ನಮ್ಮನ್ನು ಕ್ಷಮಿಸೋದಿಲ್ಲ, ಗುರುಗಳು ಕ್ಷಮಿಸೋದಿಲ್ಲ. ಯಾಕಂದರೆ ನನ್ನ ಪ್ರೀತಿಯ ಭಕ್ತನಿಗೆ ನೀನು ಅಪರಾಧ ಮಾಡಿದ್ಯಾ ಅಂತ ದೇವರು ಕ್ಷಮಿಸೋದಿಲ್ಲ. ಗುರುಗಳಂತೂ ನಾವು ಅವರಿಗೆ ಅಪರಾಧ ಮಾಡಿದ್ದೀವಿ, ಹಾಗಾಗಿ ಅವರು ಕೂಡ ಕ್ಷಮಿಸೋದಿಲ್ಲ. ಇಂಥ ಪರಿಸ್ಥಿತಿಗೆ ಸಿಕ್ಕಾಕೊಳ್ತೀವಿ. ಎಂಥದ್ದೇ ಗ್ರಹಗಳ ದೋಷಗಳಿದ್ದರೂ ಅದು ನಮಗೆ ಪರಿಹಾರ ಆಗುತ್ತೆ ಯಾವಾಗ ಅಂದರೆ ನಾವು ಗುರುಗಳಲ್ಲಿ ಬಹಳ ಭಕ್ತಿ ಶ್ರದ್ಧೆಯಿಂದ ಸೇವೆಯನ್ನು ಮಾಡಿದಾಗ. ಇದರಲ್ಲಿ ಇನ್ನೊಂದು ಆಶ್ಚರ್ಯ ನಮಗೆ ಕಾಣೋದು, ಗ್ರಹಗಳ ದೋಷ ಪರಿಹಾರ ಆಗುತ್ತೆ ರಾಯರ ಸೇವೆಯನ್ನು ಮಾಡೋದ್ರಿಂದ ಅನ್ನೋದಕ್ಕೆ ಇನ್ನೊಂದು ಔಚಿತ್ಯ ಏನಿದೆ ಅಂದರೆ, ರಾಯರು ಪೂರ್ವಾವತಾರಗಳಲ್ಲಿ ತಾವು Prahlada ರಾಜರಾಗಿದ್ದಾಗ ನರಸಿಂಹದೇವರನ್ನು ಸಾಕ್ಷಾತ್ಕಾರ ಪಡಿಸಿಕೊಂಡವರು. ನರಸಿಂಹದೇವರು ಕಂಬದಿಂದ Prahlada ರಾಜರಿಗೋಸ್ಕರ ಬಂದು ಅನುಗ್ರಹವನ್ನು ಮಾಡಿದಂಥವರು. ಈ ನರಸಿಂಹದೇವರೇನಿದ್ದಾರೆ ಅವರು ಎಲ್ಲ ಗ್ರಹಗಳ ನಿಯಾಮಕರು. ನಾವಿವತ್ತು ನವಗ್ರಹ ದೇವತೆಗಳ ಆರಾಧನೆಯನ್ನು ಮಾಡಬೇಕಾದ್ರೆ ನವಗ್ರಹ ದೇವತೆಗಳ ಒಳಗಡೆ ಭಾರತೀ ರಮಣ ಮುಖ್ಯ ಪ್ರಾಣನ ಒಳಗಡೆ ಲಕ್ಷ್ಮೀ ನರಸಿಂಹದೇವರನ್ನು ಚಿಂತನೆ ಮಾಡ್ತೀವಿ. ಹಾಗಾಗಿ ಲಕ್ಷ್ಮೀ ನರಸಿಂಹದೇವರ ಅತ್ಯಂತ ಪ್ರೀತಿಪಾತ್ರರು ರಾಘವೇಂದ್ರ ತೀರ್ಥಗುರು ಸಾರ್ವಭೌಮರು. ಅದಕ್ಕೆ ಇವತ್ತಿಗೂ ರಾಯರ ಬೃಂದಾವನಗಳ ಮೇಲೆ ನಿಶ್ಚಯವಾಗಿ ನರಸಿಂಹದೇವರ ಪ್ರತಿಮೆಗಳನ್ನು ಇಟ್ಟಿರ್ತಾರೆ. ಅದಕ್ಕೋಸ್ಕರ ಈ ಮಾತನ್ನು ಅವರು ಹೇಳ್ತಾರೆ. ನರಸಿಂಹದೇವರ ಅತ್ಯಂತ ಪ್ರೀತಿಪಾತ್ರ ರಾಯರು, ನಿಮಗೆ ಗ್ರಹಗಳ ದೋಷ ಇದೆ ಅನ್ನೋದಾದರೆ ನೀವು ಖಂಡಿತ ಬಂದು Mantralaya ದಲ್ಲಿ ಗುರುಗಳ ಸೇವೆಯನ್ನು ಮಾಡಿದ್ರಿ ಅಂತಾದರೆ, ಅಥವಾ ನಿಮ್ಮ ನಿಮ್ಮ ಮನೆಗಳ ಎಲ್ಲಿ ಸುತ್ತಮುತ್ತ ರಾಯರ ಮೃತ್ತಿಕಾ ಬೃಂದಾವನಗಳಿದೆ ಅಲ್ಲಿ ನೀವು ಸೇವೆಯನ್ನು ಮಾಡಿದ್ರಿ ಅಂತಾದರೆ, ರಾಯರ ಅಂತರ್ಗತನಾದಂತಹ ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತನಾದ ಲಕ್ಷ್ಮೀ ನರಸಿಂಹದೇವರು ನಿಮಗೆ ಆ ಗ್ರಹಗಳ ದೋಷವನ್ನು ಕಮ್ಮಿ ಮಾಡಿಸಿ ಕೊಡ್ತಾರೆ.